ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯ ದುಃಖಜ್ವರದಾಹಿತಾನಾಂ ಮಾಯಾ ಪಿಶಾಚೀ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಲನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಲಿಚಕ್ರವರ್ತಿ ಶುಕ್ರಾಚಾರ್ಯರು ನಿನ್ನ ಜೀವನಕ್ಕೆ ಬಹಳ ಅನರ್ಥವನ್ನ ತಂದುಕೊಡುವಂತಹ ಸಂದರ್ಭ ಬಂದಿದೆ, ಹಾಗಾಗಿ ನೀನು ಈ ದಾನವನ್ನ ಮಾಡಬೇಡ, ಏನಾದ್ರೂ ಸುಳ್ಳು ಹೇಳಿ ಈ ಕ್ಷಣದಿಂದ ತಪ್ಪಿಸಿಕೊಂಡು ಬಿಡು ಅಂತ ಹೇಳ್ತಾ ಇದ್ರು. ವಸ್ತುತಸ್ತು ಶುಕ್ರಾಚಾರ್ಯರು ಹೇಳಿದ್ದು ಸರಿಯೇ. ಒಂದು ರೀತಿ ಒಂದು ವೇಳೆ ಆ ರೀತಿಯಾಗಿ ಮಾಡ್ಬಿಟ್ಟಿದ್ದ ಅಂತಂದ್ರೆ ನಾವಿವತ್ತು ಭಾಗವತದಲ್ಲಿ ಬಲಿಚಕ್ರವರ್ತಿಯ ಕಥೆಯನ್ನ ನಾವು ಓದ್ತಾ ಇದ್ದಿದ್ದಿಲ್ಲ. ಬಲಿಚಕ್ರವರ್ತಿಯ ಕಥೆಯನ್ನ ಇಷ್ಟು ಮಹಾನುಭಾವನಾದ ಬಲಿಚಕ್ರವರ್ತಿ ಅಂತ ಅವನ ಬಗ್ಗೆ ಹೇಳ್ತಾ ಇರ್ಲಿಲ್ಲ. ಹ್ಮ್ ಅವನಲ್ಲಿ ಏನೋ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ ಇತ್ತು, ಅದನ್ನ ಮುಂದೆ ಹೇಳ್ತಾರೆ. ಬಲಿಚಕ್ರವರ್ತಿ ಮತ್ತು ಪ್ರಹ್ಲಾದ ಇವರಿಬ್ಬರು ಕೂಡ ಮಹಾಭಗವದ್ ಭಕ್ತರು, ಇದರಲ್ಲಿ ಸಂಶಯವೇ ಇಲ್ಲ. ಆದ್ರೆ ಬಲಿಚಕ್ರವರ್ತಿಗಿಂತ ಪ್ರಹ್ಲಾದರಾಜರು ಒಂದು ಅನೇಕ ಪಟ್ಟು ಶ್ರೇಷ್ಠರು. ಯಾಕೆ ಅಂತಂದ್ರೆ ಬಲಿಚಕ್ರವರ್ತಿಗೆ ಆಗಾಗ ಸ್ವಲ್ಪ ಅಸುರಾವೇಶ ಬರ್ತಾ ಇತ್ತು. ಆದರೆ ಪ್ರಹ್ಲಾದನಿಗೆ ಎಂದಿಗೂ ಮನಸ್ಸಿನಲ್ಲಿ ಅಸುರಾವೇಶ, ಅಸುರಾವೇಶ ಅಂದ್ರೆ ಕೆಟ್ಟ ಭಾವನೆ ಅಂತ ಅರ್ಥ. ನಮ್ಮ ಮನಸ್ಸಿನಲ್ಲಿ ಯಾವುದು ಅಧಾರ್ಮಿಕವಾದ ಕೆಲಸಗಳಿವೆಯೋ ಅದನ್ನ ಮಾಡಬೇಕು ಅನ್ನುವ ಯೋಚನೆಗಳು ಮನಸ್ಸಿನಲ್ಲಿ ಬರ್ತಾ ಇದೆ ಅಂತಂದ್ರೆ ನಮಗ ಅಸುರಾವೇಶ ಆಗಿದೆ ಅಂತ. ಹಿಂದಿನ ಕಾಲದಲ್ಲಿ ಅಸುರಾವೇಶ ಆಗಿದ್ದನ್ನ ಕೆಲವೊಂದಿಷ್ಟು ಸಂದರ್ಭಗಳನ್ನು ಉಲ್ಲೇಖ ಮಾಡಿ ಕೊಡ್ತಾರೆ ನೋಡಿ. ಈಗ ಬಲಿಚಕ್ರವರ್ತಿಗೆ ಅಸುರಾವೇಶ ಬಂದಾಗ ತನ್ನಲ್ಲಿ ಅಹಂಕಾರ ಇದೆ ಅಂತ ಮೆರೆದ ರಾವಣ, ಹಿರಣ್ಯಕಶಿಪು, ಇವರು ಅನೇಕ ಜನ, ಇಂದ್ರನೇ ಮೊದಲಾದಂತಹ ದೇವತೆಗಳು. ಮುಂದೆ ಕೃಷ್ಣನ ಕಥೆಯಲ್ಲಿ ಇದು ಬೇಕಾದಷ್ಟು ದೇವತೆಗಳಿಗೆ ಅಸುರಾವೇಶ ಬಂದಂತಹ ಸಂದರ್ಭಗಳನ್ನು ನಿರೂಪಣೆ ಮಾಡ್ತಾ ಹೋಗ್ತಾರೆ. ಅದು ದೇವತೆಗಳದ್ದು ಒಂದು ಎರಡು ಸಂದರ್ಭಗಳನ್ನಷ್ಟೇ ಹೇಳ್ತಾರೆ, ಯಾಕೆಂದ್ರೆ ಆವಾಗಷ್ಟೇ ಅವರಿಗೆ ಅಸುರಾವೇಶ ಬಂದಿರುತ್ತೆ. ಆದ್ರೆ ನಮಗೆ ದಿನದಲ್ಲಿ ಸಾವಿರಾರು ಬಾರಿ ಅಸುರಾವೇಶ ಇರತ್ತೆ, ಯಾವುದೋ ಒಂದು ಸಂದರ್ಭದಲ್ಲಿ ಅಷ್ಟೇ ಒಳ್ಳೆಯ ಕೆಲಸ ಮಾಡ್ಬೇಕು ಅನ್ನೋ ಭಾವನೆ ಬರುತ್ತೆ. ಅದಕ್ಕೆ ನಮ್ದನ್ನ ಭಾಗವತ ಬರೀಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಮನೆಯಷ್ಟು ಗಾತ್ರದ ಪುತ್ರಗಳ ಪುಸ್ತಕಗಳನ್ನು ಬರಿಬೇಕಾಗತ್ತೆ. ಇವ್ರಿಗೆ ಯಾವಾಗ ಯಾವಾಗ ಅಸುರಾವೇಶ ಬಂದಿದೆ ಅನ್ನೋದನ್ನ ಬರಿಬೇಕು ಅಂದ್ರೆ ಅಷ್ಟೆಲ್ಲ ಆಗತ್ತೆ. ಒಬ್ಬೊಬ್ಬರದ್ದು ದೊಡ್ಡ ದೊಡ್ಡ ರಾಮಾಯಣನೇ ಆಗಿ ಹೋಗ್ಬಿಡತ್ತೆ. ಈ ಅಸುರಾವೇಶ ಬಂದಂತಹ ಸಂದರ್ಭದಲ್ಲೆಲ್ಲ ಅವರು ತಮ್ಮಲ್ಲಿ ಸ್ವಾತಂತ್ರ್ಯ ಇದೆ, ತಾವು ಮಹಾಶ್ರೇಷ್ಠರು, ತಮ್ಮಿಂದ ಆಗದೇ ಇರುವ ಕೆಲಸಗಳೇ ಇಲ್ಲ, ಇಡೀ ಜಗತ್ತಿನ ನಿರ್ವಾಹಕ ಶಕ್ತಿ ನಾನು ಅನ್ನುವಂತಹ ಭಾವನೆಯನ್ನ ತಾಳಿರ್ತಾರೆ. ಹಾಗಾಗಿ ನಮಗೂ ಅಸುರಾವೇಶ ಆಗಿದೆ ಅಂತ ಯಾವಾಗ ಅನ್ಕೊಳ್ಬೇಕು ಅಂದ್ರೆ, ಈ ತರದ ಭಾವನೆಗಳು ಯಾವಾಗ ಬರುತ್ತೋ ಅವಾಗ ನಮ್ಮಲ್ಲಿ ಅಸುರಾವೇಶ ಆಗಿದೆ ಅಂತ. ಅಸುರಾವೇಶ ಇದೆ, ಆದರೂ ಶಿಬಿ ಚಕ್ರವರ್ತಿಗಳು, ದಧೀಚಿ ಮಹರ್ಷಿಗಳು ಇವರೆಲ್ಲರೂ ಕೂಡ ದಾನವನ್ನ ಮಾಡಿದ್ದಾರೆ. ಈ ಜೀವನ ಅಸ್ಥಿರವಾದದ್ದು. ಅಸ್ಥಿರವಾದಂತಹ ಜೀವನದಲ್ಲಿ ಸ್ಥಿರವಾಗಿ ಗಳಿಸಿಕೊಳ್ಳಬಹುದಾದಂತಹದ್ದು ಕೀರ್ತಿ, ಯಶಸ್ಸು ಮತ್ತು ಪುಣ್ಯ. ನಮ್ಮ ಮರಣಾನಂತರದಲ್ಲೂ ನಮ್ಮನ್ನ ಹಿಂಬಾಲಿಸುವ ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ಬೇಕು. ಒಂದು ವೇಳೆ ನಾ ಈ ವ್ಯಕ್ತಿಗೆ ಪ್ರತಿಜ್ಞೆ ಮಾಡಿ ಆ ಪುಣ್ಯಗಳನ್ನ ಗಳಿಸಿಕೊಳ್ಳಿಲ್ಲ ಅಂತಾದ್ರೆ ದೊಡ್ಡ ಅನರ್ಥಕ್ಕೆ ಭಾಜನನಾಗಬೇಕಾಗತ್ತೆ. ಈ ಶರೀರದಲ್ಲಿ, ಈ ಲೋಕದಲ್ಲೂ ಅಪಕೀರ್ತಿ. ದಾನ ಕೊಡ್ತೇನೆ ಅಂತ ಪ್ರತಿಜ್ಞೆ ಮಾಡಿದ ಜಗತ್ತಿಗೆ ಒಡೆಯನಾದಂತಹ ಬಲಿಚಕ್ರವರ್ತಿ ಮೂರು ಹೆಜ್ಜೆ ಕೊಡ್ಲಿಕ್ಕೆ ಹಿಂದು ಮುಂದೆ ನೋಡ್ದ ಅಂತ ಅಂದುಕೊಳ್ತಾರೆ. ಹಾಗಾಗಿ ನಾನು ಇವನಿಗೆ ದಾನ ಮಾಡಿಯೇ ಸಿದ್ಧ ಅಂತ ಹೇಳ್ತಾ ಇದ್ದ. ಅವನು ಹೇಳುವಂತಹ ಮಾತು, ನಾವೆಲ್ಲ ದೈತ್ಯರಿಗೆ ರಾಜರು, ಅವರಿಗೆಲ್ಲ ಮಾಡೆಲ್ ಅಂತಂದ್ ಹೇಳಿ ಕರೀತಾರ. ಆದರ್ಶ ಪುರುಷನಾಗಿ ನಾನಿರ್ಬೇಕು, ನಮ್ಮ ದೈತ್ಯರಿಗೆಲ್ಲರಿಗೂ ಕೂಡ ಆದರ್ಶ ಪುರುಷನಾಗಿ ನಾನಿರ್ಬೇಕು. ನಮ್ಮ ಕುಲದಲ್ಲಿ ನಮ್ಮ ಹಿಂದಿನ ತಲೆಮಾರಿನಲ್ಲಿ ಬಂದಂತಹ ಯಾವ್ಯಾವ ದೈತ್ಯ ರಾಜರಿದ್ದಾರೋ ಅವರೆಲ್ಲ ರಣಾಂಗಣದಲ್ಲಿ ತಮ್ಮ ಬಾಹುಬಲದಿಂದಾಗಿ ಎಲ್ಲರನ್ನ ಸೋಲಿಸಿ ಭೂಮಿಯನ್ನ ಗೆದ್ದು ಅನಾಯಾಸವಾಗಿ ಭೂಮಿಯ ಸಂಪತ್ತನ್ನ ಭೋಗಿಸ್ಕೊಂಡು ಹೋಗಿದ್ದಾರೆ. ಆದರೆ ಎಷ್ಟು ಕಾಲದವರೆಗೂ ಅವರು ಭೋಗಿಸಿದರು? ನಾವ್ ಇದನ್ನೆಲ್ಲ ನಾವು ಯೋಚನೆ ಮಾಡ್ಬೇಕು. ದೊಡ್ಡ ದೊಡ್ಡ ಸಂಪತ್ತುಗಳನ್ನ ಗಳಿಸಿದಂತಹ ನಮ್ಮ ಕುಲದಲ್ಲಿಯೇ ಬಂದಂತಹ ದೈತ್ಯ ರಾಜರೆಲ್ಲ ಎಲ್ಲಿಯವರೆಗೂ ಆ ಭೂಮಿಯ ಆಳ್ವಿಕೆಯಲ್ಲಿ ಇದ್ರು? ಅವರು ಈ ಕಾಲ ಪ್ರವಾಹದ ಮಧ್ಯದಲ್ಲಿ ಒಂದು ಚಿಕ್ಕ ಬಿಂದುವಿನಂತೆ ಆ ಕಾಲದ ಪ್ರವಾಹದ ಮಧ್ಯದಲ್ಲಿ ಸೇರಿಕೊಂಡು ಬಿಟ್ಟಿ ಬಿಟ್ಟಿದ್ದಾರೆ. ಆದರೆ ಅವರನ್ನೆಲ್ಲರನ್ನೂ ನುಂಗಿರಬಹುದು. ನಮ್ಮ ಪಿತಾಮಹನಾದ ಅಜ್ಜನಾದಂತಹ ಪ್ರಹ್ಲಾದ ಚಕ್ರವರ್ತಿ ಈಗ ನಮ್ಮ ಎದುರುಗಡೆಯಲ್ಲಿ ಇಲ್ಲದೇ ಇರಬಹುದು. ಕಾಲ ಆ ಪ್ರಹ್ಲಾದನ ಆಯುಷ್ಯವನ್ನು ನುಂಗಿ ಹಾಕಿದೆ, ಆದರೆ ಅವನ ಕೀರ್ತಿಯನ್ನ ನುಂಗಿ ಹಾಕ್ಲಿಕ್ಕೆ ಕಾಲಕ್ಕಾಗಿಲ್ಲ.
ಹಾಗಾಗಿ ಅವರು ಗಳಿಸಿದಂತಹ ಕೀರ್ತಿ ಎಂದಿಗೂ ಮಾಸೋದಿಲ್ಲ. ನಾನು ಈ ಕಾಲಗರ್ಭದಲ್ಲಿ ಸೇರಿ ಹೋಗಿಬಿಡಬಹುದು, ಆದ್ರೆ ನನ್ನ ಕೀರ್ತಿ ತಲತಲಾಂತರದವರೆಗೂ ಕೂಡ ಅನುವೃತ್ತವಾಗ್ತಾ ಇರತ್ತೆ. ನಾವೆಲ್ಲ ಈಗ ಅದನ್ನೇ ನೋಡ್ತಾ ಇರೋದು. ಆ ಬಲಿಚಕ್ರವರ್ತಿಯ ಕೀರ್ತಿಯನ್ನ, ಅವನ ಹೆಗ್ಗಳಿಕೆಯನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಅವನು ಹೇಳ್ತಾ ಇರೋದು ಇದೆ. ಅವನ ಮಾತೇ ಅವನ ಮಾತು ಅವನ ಜೀವನದಲ್ಲೇ ಸತ್ಯವಾಯಿತು. ಅವರು ಗಳಿಸಿದಂತಹ ಕೀರ್ತಿಯನ್ನ ಜಗತ್ತಿನಲ್ಲಿ ಯಾರು ಮಳೆ ಮರಿಲಿಲ್ಲ. ಕಾಲ ಅದನ್ನು ನುಂಗಿ ಹಾಕ್ಲಿಕ್ಕೂ ಆಗ್ಲಿಲ್ಲ. ಹಾಗಾಗಿ ಹ್ಮ್ ಎರಡು ಬಹಳ ಕಷ್ಟ ಅಂತ ಹೇಳ್ತಾರೆ. ರಣಾಂಗಣದಲ್ಲಿ ಯುದ್ಧವನ್ನು ಮಾಡು ಅಂತ ಬಂದ್ರೆ ಹೋದವನಿಗೆ ವಾಪಸ್ ಬರ್ತೇನೋ ಅಂತ ಗೊತ್ತಿಲ್ಲ. ಆದ್ರೆ ವೀರರಾದಂತಹ ಶೂರರಾದಂತಹ ಅನೇಕ ಜನರು ನಮ್ಮ ಪ್ರಾಣ ಹೋದರೂ ತೊಂದರೆ ಇಲ್ಲ, ನಾ ರಣಾಂಗಣದಿಂದ ವಿಮುಖನಾಗಲಾರೆ ಅಂತ ಆ ರಣಾಂಗಣದಲ್ಲಿ ಸ್ಥಿರವಾಗಿ ನಿಂತು ವೀರರಾದಂತಹ ವ್ಯಕ್ತಿಗಳು ಜಯವನ್ನು ಪಡೆದು ರಾಜ್ಯಲಕ್ಷ್ಮಿಯನ್ನ ಅನುಭವಿಸುವಂತಹ ನೂರಾರು ಜನರನ್ನ ನಾನು ನಿಮಗೆ ತೋರಿಸ್ತೇನೆ. ಆದರೆ ಯಾರೋ ಒಬ್ರು ಸತ್ಪಾತ್ರರು ಬಂದು ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೇನೆ, ನನಗೆ ಸಂಪತ್ತಿನ ಅವಶ್ಯಕತೆ ಇದೆ, ಅದನ್ನು ಕೊಡು ಅಂತ ಕೇಳಿದಾಗ ಕೊಡುವ ಸಂಪತ್ತನ್ನ ಶ್ರದ್ಧೆಯಿಂದ ಕೊಡುವಂತವ್ರು ಬಹಳ ಕಡಿಮೆ ಜನ ಕೊಡ್ತಾರೆ. ಕೊಡುವ ಸಂದರ್ಭದಲ್ಲಿ ಅನೇಕ ಮನಸ್ಥಿತಿಗಳಿರಬಹುದು. ಅಯ್ಯೋ ಬಂದ್ ಕೇಳ್ತಾ ಇದ್ದಾನೆ, ಹೇಗಪ್ಪ ಬೇಡ ಅಂತ ಅನ್ನೋದು ಅಂತ ಕೊಡೋರು ಕೆಲವೊಂದಿಷ್ಟು ಜನ ಇರ್ತಾರೆ. ಅಥವಾ ಇವರು ನಮ್ಮ ಕಡೆಯಿಂದ ಸಂಪತ್ತನ್ನ ತೆಗೆದುಕೊಂಡು ನಮ್ಮ ಹೆಸರನ್ನ ಕಲ್ಲಿನ ಮೇಲೆ ಬರಸೆ ಹಾಕ್ತಾರೆ, ಅದು ನಮಗೆ ದೊಡ್ಡ ಸ್ಟೇಟಸ್ ಅದು, ಅದಕ್ಕೋಸ್ಕರ ಹಾಕಿಸಿಕೊಳ್ಳೋಣ ಅಂತ ಕೊಟ್ಟಾಯ್ತು ಅಂತ ಕೊಡುವವರು ಅನೇಕ ಜನ ಇರ್ತಾರೆ. ನಮ್ಮ ಹೆಸರನ್ನ ಮೈಕಲ್ಲಿ ಹೇಳಬೇಕು, ನಾವಿಷ್ಟು ಕೊಟ್ಟಿದ್ದೇವೆ, ಎಲ್ರಿಗೂ ಊರವ್ರು ಎಲ್ರಿಗೂ ಗೊತ್ತಾಗ್ಬೇಕು ನಾನು ಎಷ್ಟು ಕೊಟ್ಟಿದ್ದೇನೆ ಅಂತ ಗೊತ್ತಾಗ್ಲಿಕ್ಕೋಸ್ಕರ ಕೊಡುವಂತಹ ವ್ಯಕ್ತಿಗಳು ಇರ್ತಾರೆ. ಆದರೆ ಇವರು ಕೆಲಸ ಮಾಡ್ತಾ ಇದ್ದಾನಲ್ಲ, ಆ ಕೆಲಸಕ್ಕೆ ಉಪಯೋಗವಾಗ್ಲಿ ಅಂತ ಶ್ರದ್ಧೆಯಿಂದ ತಮ್ಮಲ್ಲಿರುವ ಸಂಪತ್ತನ್ನು ಕೊಡುವ ಜನರು ವಿರಳಾತಿ ವಿರಳ, ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ. ಅದನ್ನ ಹೇಳ್ತಾ ಇದ್ದಾರೆ ಎಂಟನೇ ಸ್ಕಂದದ ಹತ್ತೊಂಬತ್ತನೇ ಅಧ್ಯಾಯದ ಎಂಟನೇ ಶ್ಲೋಕ. ಯೈರಿಯಂಬುಭುಜೆ ಬ್ರಹ್ಮನ್ ದೈತ್ಯೇಂದ್ರೈರನಿವರ್ತಿಭಿಃ ತೇಷಾಂ ಕಾಲೋ ಗ್ರಸೀತ್ ಲೋಕಾನ್ನ ನ ಯಶೋಧಿಗತಂ ಭುವಿ. ಯಾರ್ಯಾರು ಈ ಭೂಮಿಯನ್ನ ರಾಜಾಧಿರಾಜರು ಶ್ರೇಷ್ಠರಾದ ವ್ಯಕ್ತಿಗಳು ಅಂತಿದ್ದಾರೋ ಅವ್ರು ಎಲ್ಲರೂ ಕೂಡ ಬೇಕಾದಷ್ಟು ಕಾಲ ರಣಾಂಗಣದಲ್ಲಿ ಯುದ್ಧವನ್ನು ಮಾಡಿ ವೀರ್ಯದಿಂದ ವೀರ್ಯ ಶುಲ್ಕವಾಗಿ ತಮ್ಮ ಪರಾಕ್ರಮದ ಫಲರೂಪವಾದಂತಹ ರಾಜ್ಯವನ್ನ ಬೇಕಾದಷ್ಟು ಕಾಲದವರೆಗೂ ಅನುಭವಿಸಿದ್ದಾರೆ.
ಅವರು ಅನುಭವಿಸಿದಂತಹ ಎಲ್ಲ ಸಂಪತ್ತನ್ನು ಕೂಡ ಭೂಮಿಯಲ್ಲೇ ಬಿಟ್ಟು ಹೋಗಿದ್ದಾರೆ. ಆದರೆ ಆ ಸಂಪತ್ತನ್ನ ಗಳಿಸಿ ಬಿಟ್ಟು ಹೋದಂತಹ ಈ ವ್ಯಕ್ತಿಗಳು ತಾವು ಮಾಡಿದ, ತಾವು ಗಳಿಸಿದ ಕೀರ್ತಿಯನ್ನ ಮಾತ್ರ ಕಾಲದ ಗರ್ಭದಲ್ಲಿ ಲೀನವಾಗ್ಲಿಕ್ಕೆ ಬಿಡ್ಲಿಲ್ಲ. ಅವರ ಕೀರ್ತಿ ಮಾತ್ರ ಇಂದೂ ಅಜರಾಮರವಾಗಿ ಇದೆ. ಅದಕ್ಕಿನ್ನೂ ಮುಪ್ಪು ಬಂದಿಲ್ಲ, ಸಾವೂ ಇಲ್ಲ. ನಿರಂತರವಾಗಿ ಆ ವ್ಯಕ್ತಿಗಳ ಕೀರ್ತಿ ಅವರನ್ನ ಹಿಂಬಾಲಿಸ್ತಾ ಇರತ್ತೆ. ಲೋಕದಲ್ಲಿ ಅವರ ಕೀರ್ತಿ ಎಷ್ಟು ವರ್ಷಗಳಾದರೂ ಕೂಡ ನಡೀತಾನೆ ಇರತ್ತೆ. ಆ ಕೀರ್ತಿಗೆ ಒಂದು ಅಂತ್ಯ ಅಂತಿಲ್ಲ. ಹಾಗಾಗಿ ನಾನು ಈಗೇನಾದ್ರೂ ದಾನವನ್ನು ಕೊಡ್ತೇನೆ ಅಂತ ಪ್ರತಿಜ್ಞೆ ಮಾಡಿ ಅದರಿಂದ ವಿಮುಖನಾಗಿ ಬಿಟ್ಟೆ ಅಂತಾದ್ರೆ, ನಾನು ಮಾಡ್ತೇನೆ ಅಂತಂದಿದ್ದು ನಿಮಗೆ ವಾಮನನಿಗೆ ಬಿಟ್ಟು ಅನೇಕ ಜನರಿಗೆ ಗೊತ್ತಿಲ್ಲದೆ ಇರಬಹುದು. ಆದ್ರೆ ಅನೇಕ ದೇವತೆಗಳು ನಮ್ಮ ಸುತ್ತಮುತ್ತಲಿನಲ್ಲಿ ಇರ್ತಾರೆ. ಭೂತಾಯಿ ಎಲ್ಲ ಕಡೆಯಲ್ಲಿ ಕಿವಿಯಾಗಿ ನನ್ನ ಸುತ್ತಲೂ ಇರ್ತಾಳೆ. ಅವಳು ಕೇಳಿಸಿಕೊಂಡಿಲ್ಲೇನೋ, ಅವಳು ನನ್ನನ್ನು ಹೊರಲಿಕ್ಕೆ ಆದ್ರೂ ಹೇಗೆ ಮನಸ್ಸನ್ನ ಮಾಡ್ತಾಳೆ. ಅಷ್ಟೇ ಅಲ್ಲ, ಯಾರೋ ಒಬ್ಬರಿಗೆ ಈ ವಿಷಯ ತಿಳಿಯಿತು ಅಂತಂದ್ರೆ ಲೋಕದಲ್ಲೆಲ್ಲ ಬಲಿಚಕ್ರವರ್ತಿಯ ಕೀರ್ತಿ ಹಾಳಾಗಿ ಹೋಗಿಬಿಡತ್ತೆ. ನಾನು ಪ್ರಾಣವನ್ನಾದ್ರೂ ಬಿಟ್ಟೇನೋ ಅಪಕೀರ್ತಿಯನ್ನ ಸಹಿಸಲಾರೆ, ಹಾಗಾಗಿ ನಾ ದಾನ ಮಾಡಿಯೇ ಸಿದ್ಧ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ, ಸುಲಭ ಯುಧಿ ವಿಪ್ರರ್ಷೆ ಹ್ಯನಿವೃತ್ತಾಸ್ತನುತ್ಯಜಃ. ಯುದ್ಧದಲ್ಲಿ, ರಣಾಂಗಣದಲ್ಲಿ ಯುದ್ಧವನ್ನ ಮಾಡಿ ತಮ್ಮ ಅತ್ಯಂತ ಆತ್ಮೀಯವಾದ, ಎಲ್ಲದಕ್ಕಿಂತ ಪ್ರೀತಿ ಪಾತ್ರವಾದಂತಹ ಪ್ರಾಣವನ್ನು ಕೂಡ ಕೆಲವರು ಬಿಟ್ಟು ಬಿಡ್ತಾರೆ. ಅವರು ಬೇಕಾದಷ್ಟು ಜನ ಸಿಗ್ತಾರೆ, ಸುಲಭ ಲೋಕದಲ್ಲಿ ಬೇಕಾದಷ್ಟು ಜನ ಇರ್ತಾರೆ. ಆದರೆ ನ ತಥಾ ತೀರ್ಥ ಆಯಾತೆ ಶ್ರದ್ಧಯಾ ಯೇ ಧನತ್ಯಜಃ. ತೀರ್ಥ ತೀರ್ಥ ಅಂತಂದ್ರೆ ಯಾರು ತಮ್ಮ ಸಂಪರ್ಕದಿಂದ ಇಡೀ ಕ್ಷೇತ್ರವನ್ನ ಪವಿತ್ರ ಮಾಡ್ತಾರೋ ಅಂತಹ ಯೋಗ್ಯರಾದಂತಹ ವ್ಯಕ್ತಿಗಳು ಬಂದಾಗ ಅಂತಹ ವ್ಯಕ್ತಿಗಳಿಗೆ ಬೇಕಾದ ಸಂಪತ್ತನ್ನ ಕೊಟ್ಟು, ಅವರು ಕೇಳಿದ ಸಂಪತ್ತನ್ನು ಕೊಟ್ಟು ಅವರನ್ನ ತೃಪ್ತಿಪಡಿಸುವಂತಹ ಶ್ರದ್ಧೆಯಿಂದ ಈ ಕರ್ಮವನ್ನು ಮಾಡುವಂತಹ ವ್ಯಕ್ತಿಗಳು ನ ತಥಾ ಆ ರೀತಿಯಾಗಿ ಸಿಗುವವರು ಇಲ್ಲ. ನಾವು ಈಗಲೂ ನೋಡ್ತೇವೆ, ಯಾರಾದ್ರೂ ಒಬ್ಬ ಮನೆಗೆ ದರೋಡೆಕೋರ ಬಂದಿದ್ದಾನೆ ಅಂತಂದ್ರೆ ನಮ್ಮ ಪ್ರಾಣವನ್ನಾದ್ರೂ ಒತ್ತೆ ಇಟ್ಟು ಆ ಸಂಪತ್ತನ್ನ ರಕ್ಷಣೆ ಮಾಡಿಕೊಳ್ಳುತ್ತೇವೆ ಹೊರತಾಗಿ ದುಡ್ಡನ್ನ ಎಂದಿಗೂ ಬಿಡ್ಲಿಕ್ಕೆ ಮನಸ್ಸು ಮಾಡೋದಿಲ್ಲ. ತನುತ್ಯಜ ಸುಲಭಾಹ, ಪ್ರಾಣವನ್ನು ಬೇಕಾದ್ರೂ ಬಿಟ್ಟುಬಿಡ್ತಾರೆ. ಪ್ರಾಣ ತ್ಯಾಗದ ನಂತರದಲ್ಲಿ ನಮಗೆ ಬರದೇ ಇರುವಂತಹ ಧನವನ್ನ ತ್ಯಾಗ ಮಾಡ್ಲಿಕ್ಕೆ ಬಹಳ ಜನ ಮುಂದಾಗೋದಿಲ್ಲ, ಬಹಳ ಕಷ್ಟ. ಆ ಮನಸ್ಥಿತಿ ಯಾರಿಗೂ ಬರೋದಿಲ್ಲ. ನಾನು ಆ ವ್ಯಕ್ತಿಗಳಲ್ಲಿ ಸೇರಬಾರದಲ್ಲ, ನಾನು ಬಲಿಚಕ್ರವರ್ತಿ ಪ್ರಹ್ಲಾದರಾಜನ ಕುಲದಲ್ಲಿ ಬಂದವನು, ಅಂತಹ ಕೆಲಸವನ್ನು ಮಾಡಲಾರೆ. ಮನಸ್ವಿನಃ ಕಾರುಣಿಕಸ್ಯ ಶೋಭನಂ ಯದರ್ಥಿ ಕಾಮೋಪನಯೇನ ದುರ್ಗತಿಃ ಕುತಃ ಪುನರ್ಬ್ರಹ್ಮ ವಿದಾಂ ಭವಾದೃಶಾಂ ತತೋ ವಟೋರಸ್ಯ ದದಾಮಿ ವಾಂಛಿತಂ.
ಈಗ ಬೇಡುವಂತಹ ವ್ಯಕ್ತಿಗಳಿಗೆ ಅಭೀಷ್ಟಗಳನ್ನ ಎಲ್ಲವನ್ನ ದಾನ ಮಾಡಿದಾಗ ಉದಾರವಾದ ಮನಸ್ಸಿರತ್ತೆ ಅವರಿಗೆ. ಸ್ವಲ್ಪ ಕಾಲ ಕಷ್ಟ ಅನುಭವಕ್ಕೆ ಬಂದ್ರೂ ಕೂಡ ಅದು ಭೂಷಣ ಅಂತ ಕರೆಸಿಕೊಳ್ಳುತ್ತದೆ. ಒಂದೇ ನೋಡಿ ಗಮನಿಸಿ, ನಾವೆಲ್ಲ ನೋಡಿದ್ದೇವೆ. ರುದ್ರದೇವರು ವಿಷಪಾನವನ್ನು ಮಾಡಿದ್ರು. ವಿಷಪಾನವನ್ನು ಮಾಡಿದ್ರಿಂದ ಅವ್ರ ಕಂಠದಲ್ಲಿ ಕಲೆ ಬಂತು, ವಿಷಕಂಠರಾದ್ರು, ನೀಲಕಂಠನಾದ. ನೀ ಕಂಠ ಎಲ್ಲ ನೀಲಿ ಆಯ್ತು ಅಂತಂದ್ರೆ ಅದು ದೇಹದಲ್ಲಿ ಒಂದು ತರದ ಕಲೆ ತಾನೇ ಅದು. ಆ ಕಲೆ ಭೂಷಣವಾಯಿತು. ಯಾಕೆ? ಜನರ ಉಪಯೋಗಕ್ಕೋಸ್ಕರವಾಗಿ, ಜನರ ಅನುಗ್ರಹಕ್ಕೋಸ್ಕರವಾಗಿ, ಈ ಎಲ್ಲ ಜನರು ಕೂಡ ಸುಖವಾಗಿ ಬದುಕಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಯಾರಿಗೂ ಮಾಡಲಿಕ್ಕಾಗದೇ ಇರುವ ವಿಷಪಾನವನ್ನ ಅವರು ಮಾಡಿದ್ರು. ಆ ವಿಷಪಾನವನ್ನು ಮಾಡಿದ್ರಿಂದ ಕಂಠದಲ್ಲೆಲ್ಲ ನೀಲಿಗಟ್ಟಿ ಹೋಯ್ತು. ಆ ನೀಲಿಗಟ್ಟುವಿಕೆ ಅವರಿಗೆ ಭೂಷಣವೇ ಆಯ್ತು ಹೊರತಾಗಿ ದೋಷ ಅಂತ ಕರೆಸಿಕೊಳ್ಳಿಲ್ಲ. ರುದ್ರದೇವರನ್ನು ಬಿಟ್ಬಿಡಿ. ನೀವೇ ಮನೆಯಲ್ಲಿ ಐದಾರು ಜನಕ್ಕೆ ಆಹಾರವನ್ನ ಸಿದ್ಧಪಡಿಸಿರ್ತೀರಿ. ಆಕಸ್ಮಿಕವಾಗಿ ಯಾರೋ ಮನೆಗೆ ಒಂದಿಬ್ಬರು ಅಧಿಕವಾಗಿ ಬಂದ್ಬಿಟ್ರು. ಬಂದಂತಹ ಸಂದರ್ಭದಲ್ಲಿ ಎಲ್ಲ ಆಹಾರ ಪದಾರ್ಥಗಳನ್ನು ಬಂದಂತಹ ವ್ಯಕ್ತಿಗಳಿಗೆ ಉಣಬಡಿಸಿದ್ದೀರಿ. ನಿಮಗೆ ಊಟ ಮಾಡ್ಲಿಕ್ಕೆ ಏನೂ ಇಲ್ಲ. ಬಂದವರೆಲ್ಲ ಹೊಟ್ಟೆ ತುಂಬಾ ತಿಂದು ನಿಮ್ಮನ್ನ ಹಾರೈಸಿ ಹೋಗಿದ್ದಾರೆ. ಬಹಳ ಹಸಿವೆಯಿಂದ ಬಂದಿದ್ವು, ತಮ್ಮ ಸಂಪರ್ಕ ಸಿಕ್ತು, ತಾವು ಊಟ ಹಾಕಿದ್ರಿಂದ ನಮ್ಮಲ್ಲಿ ಆದಂತಹ ಹಸಿವಿನ ಬೇಗೆ ಇಳಿದು ಹೋಗಿದೆ, ಬಹಳ ಉಪಕಾರವಾಯಿತು, ತಾವು ಮಾಡಿದ ಅನ್ನ ಅಮೃತಕ್ಕೆ ಸಮಾನವಾಗಿತ್ತು ಅಂತ ನಿಮಗೆ ಹೇಳಿದರೆ ನಿಮ್ ಹೊಟ್ಟೆ ತುಂಬತ್ತಾ? ಹೊಟ್ಟೆ ತುಂಬೋದಿಲ್ಲ, ಆದ್ರೆ ಮನಸ್ಸು ತುಂಬಿ ಬರತ್ತೆ. ಹಸಿವಿದ್ರು ಅದು ನಮಗ ಅಂದಿನ ದಿವಸಕ್ಕೆ ಆ ಹಸಿವು ಭೂಷಣವಾಯ್ತು. ಹೊಟ್ಟೆ ತುಂಬಿದರೆ ಏನು ಸಂತೋಷವಾಗ್ತಾ ಇತ್ತೋ ಆ ಸಂತೋಷಕ್ಕಿಂತ ಮಿಗಿಲಾದ ಸಂತೋಷ ಬಯಸಿ ಬಂದ ವ್ಯಕ್ತಿಗಳಿಗೆ ನಮ್ಮ ಕೈಲಾದಂತಹ ವಸ್ತುವನ್ನು ಕೊಟ್ರೆ ಅಷ್ಟು ಸಮಾಧಾನ ಸಿಗತ್ತೆ. ಅದರಿಂದ ಇಂತಹ ಬ್ರಹ್ಮಜ್ಞಾನಿಗಳು ನಮ್ಮ ಮನೆಗೆ ಬಂದಿದ್ದಾರೆ, ದಾನ ಮಾಡುವಂತ ಬಾಯ್ಬಿಟ್ಟು ಕೇಳಿದ್ದಾರೆ, ಅದರಿಂದ ದುರ್ಗತಿ ಬರತ್ತೆ ಅಂತ ಹೇಳ್ತಾ ಇದ್ದೀರಿ. ಬಂದ್ರೆ ಬರ್ಲಿ, ತೊಂದ್ರೆ ಇಲ್ಲ. ಅವನು ತನ್ನಲ್ಲಿರುವಂತಹ ಎಲ್ಲ ಸಂಪತ್ತನ್ನು ವಟುವಾದಂತಹ ವಾಮನನಿಗೆ ಕೊಟ್ಟು ದುರ್ಗತಿಯನ್ನ ಅನುಭವಿಸಿದ ಅಂತ ಹೇಳಿದರೆ ಅದು ನನಗೆ ಭೂಷಣವೇ ಹೊರತಾಗಿ ಅದು ದುರ್ಗತಿ ಅಲ್ಲ. ರುದ್ರದೇವರಲ್ಲಿ ರುದ್ರದೇವರು ಕಂಠದಲ್ಲಿ ಧರಿಸಿದಂತಹ ಆ ನೀಲಿಯ ಕಲೆ ಅವರಿಗೆ ಭೂಷಣವಾಯಿತು.
ರುದ್ರದೇವರು ತಲೆಯ ಮೇಲೆ ಧರಿಸಿದಂತಹ ಚಂದ್ರ ಅವರಿಗೆ ಭೂಷಣವಾಯಿತು. ರುದ್ರದೇವರು ಕುತ್ತಿಗೆಗೆ ಸುತ್ತಿಕೊಂಡಂತಹ ಸರ್ಪ ಅವರಿಗೆ ಭೂಷಣವಾಯಿತು. ಹಾಗೆಯೇ ನಮಗೋಸ್ಕರವಾಗಿ ಅಲ್ಲದೇನೆ ಜನರ ಉಪಯೋಗಕ್ಕೋಸ್ಕರವಾಗಿ ನಾವು ಏನು ಕಷ್ಟವನ್ನು ಅನುಭವಿಸ್ತೇವೋ ಅದೆಲ್ಲ ಆ ಕಾಲದಲ್ಲಿ ದುರ್ಗತಿ ಅಂತ ಕರೆಸಿಕೊಂಡ್ರು ಅದು ದೊಡ್ಡದಾದಂತಹ ಭೂಷಣವೇ ಆಗತ್ತೆ. ಅದರಿಂದ ಇಂತಹ ಭೂಷಣ ನಮಗೆ ಸಿಗುವಾಗ ಅಂತಹ ಭೂಷಣದಿಂದ ನಾನು ವಿಮುಖಲಾಗಲಾರೆ ನಾಗಲಾರೆ ಅಂತ ಹೇಳ್ತಾರೆ. ನಿಜವಾಗಿ ಭೂಷಣ ಯಾವುದು? ಈ ಸಂದರ್ಭದಲ್ಲಿ ಕುಂತಿ ದ್ರೌಪದಿಗೆ ಹೇಳುವಂತ ಒಂದು ಮಾತು, ಹ್ಮ್ ಸ್ತ್ರೀಯರಿಗೆ ಭೂಷಣ ಯಾವ್ದೋ, ಪುರುಷರಿಗೆ ಭೂಷಣ ಯಾವ್ದೋ? ಹ್ಮ್ ಸ್ತ್ರೀಯರೆಲ್ಲ ಮೈ ಮೇಲೆ ರಾಶಿ ರಾಶಿ ಬಂಗಾರವನ್ನು ಹೇರಿಕೊಂಡು, ಕೈಯಲ್ಲೆಲ್ಲ ಬಂಗಾರದ ಬಳೆಗಳನ್ನು ಧರಿಸಿಕೊಂಡು, ಎಲ್ಲಿ ನೋಡಿದರೂ ಕೂಡ ಬಂಗಾರದ ಸಂಪರ್ಕ ಇಲ್ಲದೇನೆ ಅವಳನ್ನು ನೋಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಬಂಗಾರವನ್ನು ಹೇರಿಕೊಂಡಿದ್ದಾರೆ. ಒಳ್ಳೆ ರೇಷ್ಮೆ ಸೀರೆ ಎಲ್ಲವೂ ಇದೆ. ಇದು ಭೂಷಣವೋ? ಹೌದು, ಇದೆಲ್ಲ ಭೂಷಣವೇ. ಆದ್ರೆ ಯಾವಾಗ ಆ ಸ್ವಭಾವದಲ್ಲಿ ಕೆಲವೊಂದಿಷ್ಟು ಭೂಷಣಗಳನ್ನು ಹೇಳಿದ್ದಾರೆ, ಆ ಭೂಷಣಗಳ ಜೊತೆಯಲ್ಲಿ ಇದು ಇತ್ತು ಅಂತಂದ್ರೆ ಆವಾಗ ಇದು ನಿಜವಾದ ಭೂಷಣಗಳು, ಇಲ್ಲ ಅಂದ್ರೆ ಇದು ಕೇವಲ ಭಾರವಾಗತ್ತಷ್ಟೆ. ಯಾವುದು? ಭರ್ತೃಚಿತ್ತಾನುವರ್ತಿತ್ವಂ, ಗಂಡನ ಮನಸ್ಥಿತಿಗೆ ಅನುಗುಣವಾಗಿ ಜೀವನವನ್ನ ನಡೆಸುವಂತಹದ್ದು. ಅದು ಗಂಡ ಸನ್ಮಾರ್ಗದಲ್ಲಿದ್ರೆ ಎಲ್ಲ ಸಂದರ್ಭದಲ್ಲಲ್ಲ. ಯಾಸಾಂ ಶೀಲಂ ಅವಿಪ್ಲುತಂ, ಗಂಡನನ್ನ ಹೊರತುಪಡಿಸಿ ಮತ್ತೊಬ್ಬ ಪುರುಷನಲ್ಲಿ ಕೆಟ್ಟ ಭಾವನೆಯನ್ನು ಎಂದಿಗೂ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ. ತಾಸಾಂ ರತ್ನ ಸುವರ್ಣಾದಿ ಭಾರಯೇವ ಭೂಷಣಂ, ಇಂತಹ ಎರಡು ಗುಣ ಇತ್ತು ಅಂತಂದ್ರೆ ಅವ್ರು ಮೇ ಮೈ ಮೇಲೆ ಹಾಕಿಕೊಂಡಂತಹ ಎಲ್ಲ ಆಭರಣಗಳು ಅವ್ರಿಗೆ ಭಾರವಾಗತ್ತೆ ಹೊರತಾಗಿ ಭೂಷಣ ಅಲ್ಲ. ಯಾಕೆ ಅಂದ್ರೆ ಅವರ ಜೀವನದಲ್ಲಿರುವ ದೊಡ್ಡ ಭೂಷಣಗಳು ಈ ಎರಡು. ಈ ಎರಡು ಭೂಷಣಗಳಿಗಿಂತ ಮಿಗಿಲಾದ ಭೂಷಣ ಏನ್ ಬೇಕು ಅಂದ್ರೆ ಬೇರೆದನ್ನು ಹಾಕೊಳ್ಬಾರ್ದು ಅಂತ ಅರ್ಥ ಅಲ್ಲ, ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಬೇಕು, ಆಭರಣಗಳನ್ನು ಧರಿಸಿಕೊಳ್ಬೇಕು, ಪರಮಾತ್ಮ ಕೊಟ್ಟಂತಹ ಎಲ್ಲ ಸಂಪತ್ತನ್ನು ಅನುಭವಿಸಬೇಕು. ಆದ್ರೆ ಈ ಎರಡು ಸಂಪತ್ತಿಲ್ಲ ಅಂತಂದ್ರೆ ಅವು ಎಲ್ಲ ಭಾರ. ಇವು ಎಲ್ಲ ಇದೆ ಅಂತಂದ್ರೆ ಅವುಗಳು ಬೇಕು ಅನ್ನುವ ಅನಿವಾರ್ಯತೆ ಇಲ್ಲ, ಇದ್ರೆ ಚೆನ್ನಾಗಿ ಹಾಕೊಳ್ಳಿ. ಆದ್ರೆ ಈ ಎರಡು ಇಲ್ಲ ಅಂತಂದ್ರೆ ಅದು ಇದ್ದೂ ವ್ಯರ್ಥ. ಇವುಗಳು ಇದೆ ಅಂತಂದ್ರೆ ಅವುಗಳನ್ನು ಹಾಕಿಕೊಳ್ಳೇಬೇಕು ಅಂತ ಇಲ್ಲ.
ಹಾಗೆ ಪುರುಷನಿಗೂ ಕೂಡ ತನ್ನ ಸಾಮರ್ಥ್ಯವಿದ್ದಾಗ ತನ್ನ ಕುಟುಂಬದ ಪೋಷಣೆಯನ್ನು ಮಾಡುವಂತಹದ್ದು, ಸನ್ಮಾರ್ಗದಲ್ಲಿ ಎಲ್ಲರೂ ಹೋಗುವ ಹಾಗೆ ಮಾಡುವಂತಹದ್ದು ಪುರುಷನ ಕರ್ತವ್ಯ. ಅದು ಇತ್ತು ಅಂತಂದ್ರೆ ಅವನಿಗೆ ಬೇರೆ ಏನು ಬೇಕಾಗಿಲ್ಲ, ಇದು ಅವನಿಗೆ ಭೂಷಣ. ಹೀಗೆ ಅನೇಕ ಭೂಷಣಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ದಾನವನ್ನು ಕೇಳಿಕೊಂಡು ಬಂದಾಗ ಅದನ್ನು ಕೊಟ್ಟು ನಂತರದಲ್ಲಿ ದುರ್ಗತಿ ಅಂತ ಲೋಕದ ಜನರು ಅಂದುಕೊಳ್ಳುವಂತಹ ಪರಿಸ್ಥಿತಿ ಬಂದ್ರು ಅದನ್ನ ನಾನು ದುರ್ಗತಿ ಅಂತ ಭಾವಿಸೋದಿಲ್ಲ, ಅದು ದೊಡ್ಡದಾದಂತಹ ಮಂಗಲಕರವಾದಂತಹ ದೊಡ್ಡ ಭೂಷಣ ಅಂತ ಭಾವಿಸ್ತೇನೆ. ಏನೇ ಆಪತ್ತುಗಳು ಬರಲಿ ನನಗೆ ತೊಂದರೆ ಇಲ್ಲ, ಒಟುವಾದ ಬ್ರಹ್ಮಚಾರಿಯಾದ ವಾಮನನಿಗೆ ದಾನವನ್ನ ಮಾಡಿಯೇ ಮಾಡ್ತೇನೆ ಅಂತ ಬಲಿಚಕ್ರವರ್ತಿ ಹೇಳ್ತಾ ಇದ್ದಾನೆ. ಇದಾದ್ಮೇಲೆ ಮತ್ತೆ ಶುಕ್ರಾಚಾರ್ಯರು ಅವನನ್ನ ನಿಂದನೆ ಮಾಡಿ ಶಾಪ ಮಾಡಿ ಶಾಪ ಕೊಟ್ಟು ಹೋಗ್ತಾರೆ. ಆ ಕಥೆ ಎಲ್ಲವನ್ನೂ ಕೂಡ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ಮಾತನ್ನ, ಈ ಪಾಠವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ, ಶ್ರೀಕೃಷ್ಣ ಅರ್ಪಣಮಸ್ತು. ಪಾಠದ ಸಂದರ್ಭದಲ್ಲಿ ಅನೇಕ ಪ್ರಶ್ನೆಗಳು ಬಂತು. ಈ ಪ್ರಶ್ನೆಗಳ ಜೊತೆಯಲ್ಲಿ ಪಾಠ ಹೋದರೆ ಪಾಠವಾದಂತಹದ್ದು ಕೂಡ ಪರಿಪೂರ್ಣತೆಯನ್ನು ಪಡೆಯತ್ತೆ ಅನ್ನೋ ಭಾವನೆಯಿಂದ, ಕ್ಷಣ ಮಾತ್ರದಷ್ಟು ಈ ಸಮಯ ವ್ಯರ್ಥವಾಗಿಲ್ಲ ಅನ್ನೋ ಭಾವನೆಯಿಂದ ಈ ಪಾಠವನ್ನು ಮುಗಿಸ್ತಾ ಇದ್ದೇನೆ. ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ತೇನ ಪ್ರೀಣಾತು ಕೇಶವ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರ.